ನಿಖಿಲ್ ಕುಮಾರಸ್ವಾಮಿ ಸೆಟ್ಗೆ ಭೀಮಾ ವಿಜಯ್ ಭೇಟಿ ಕೊಟ್ಟಿದ್ದಾರೆ. ದಾಸನಪುರ ಎಪಿಎಂಸಿ ಜಾಗದಲ್ಲಿ ಶೂಟಿಂಗ್ ನಡೀತಿದ್ದ ವೇಳೆ ದುನಿಯಾ ವಿಜಿ ಭೇಟಿ ನೀಡಿದ್ದಾರೆ. ಶೂಟಿಂಗ್ ಸೆಟ್ನಲ್ಲಿ ತುಂಬಾ ಹೊತ್ತು ಇದ್ದು ಶೂಟಿಂಗ್ ನೋಡಿದ್ದಾರೆ. ರಾಜಕೀಯದಲ್ಲಿ ಇದ್ಕೊಂಡೇ ನಟನೆಗೂ ಸೈ ಅನಿಸಿಕೊಂಡಿರುವ ನಿಖಿಲ್ ಸ್ವಾಮಿಯ ಸಿನಿಮಾದ ವಿಜುವಲ್ಸ್ ನೋಡಿ ದುನಿಯಾ ವಿಜಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ವಿಶೇಷವೆಂದ್ರೆ ಇನ್ನೂ ಹೆಸರಿಡದ ಈ ಚಿತ್ರದಲ್ಲಿ ದುನಿಯಾ ವಿಜಿ ಖಡಕ್ ವಿಲನ್ ಪಾತ್ರದಲ್ಲಿ ಡಿಫ್ರೆಂಟ್ ಲುಕ್ನಲ್ಲಿ ತೆರೆ ಮೇಲೆ ಮಿಂಚಲಿದ್ದಾರೆ ಎನ್ನಲಾಗ್ತಿದೆ. ಈಗಾಗಲೇ ತೆಲುಗಿನಲ್ಲಿ ಬಾಲಯ್ಯನ ವಿರುದ್ಧ ವಿಲನ್ ಆಗಿ ತೊಡೆ ತಟ್ಟಿದ್ದ ವಿಜಿ ಕನ್ನಡದಲ್ಲೂ ನೆಗೆಟಿವ್ ಪಾತ್ರ ಮಾಡ್ತಿರೋದು ವಿಶೇಷ. ಒಟ್ನಲ್ಲಿ ನಿಖಿಲ್ ವಿಜಿ ಕಾಂಬಿನೇಷನ್ನ ತೆರೆ ಮೇಲೆ ನೋಡೋಕೆ ಇಬ್ಬರ ಅಭಿಮಾನಿಗಳು ಕಾಯ್ತಿದ್ದಾರೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.